ನಾ ಬನವಾಸಿಯಿಂದ ಬಂದಿರೋದು. ನನ್ನ ಹೆಸರು ಶಶಿಧರ್ ಶೇಟ್, ಹರಿಚಂದ್ರ ಶೇಟ್ ಅಂತೇಳಿ. ನನಗೆ ಬರ್ಲಿಕ್ಕೆ ಹಣ ಇದ್ದಿದ್ದಿಲ್ಲ. ಕಾಶಿಗೆ ಹೋಗ್ಬೇಕಂತ ಮನ್ಸಿತ್ತು. ನಾನು ಟ್ರೈನಲ್ಲಿ ಬುಕ್ ಮಾಡಿದ್ದೆ. 15 ದಿವಸ ನಂತರ ಟಿಕೆಟ್ ಇಲ್ಲ ಅಂತ ದುಡ್ಡು ರಿಟರ್ನ್ ಬಂತು. ಇಲ್ಲಿ ಬರಬೇಕಾದ್ರೆ ನನ್ನ ಹತ್ರ 100 ರೂಪಾಯಿ ಇದ್ದಿದ್ದಿಲ್ಲ. ಆಧಾರ್ ಕಾರ್ಡ್ ಫೋಟೋ ಕಳ್ಸಪ್ಪ, ನೀ ಆಮೇಲೆ ಮಾಡುವಂತ ಹೇಳ್ತಾರೆ. ವಾರ ಮುಂಚೆ ಟ್ರೈನಲ್ಲಿ ದುಡ್ಡು ಕೊಟ್ಟು ಟಿಕೆಟ್ ಸಿಗಲ್ಲ ಅಂತ 15 ದಿವಸ ಮುಂಚೆ ನನಗೆ ಫೋಟೋ ಮತ್ತೆ ಬೇರೆ ಆಧಾರ್ ಕಾರ್ಡ್ ಮೇಲೆ ನನಗೆ ಟಿಕೆಟ್ ಬುಕ್ ಮಾಡಿ ನನ್ಗೆ ಕರ್ಕೊಂಡ್ ಬಂದಿದ್ಗೆ ಅವ್ರ ಋಣ ಬಂದ ನನ್ಗೆ ಏನ್ ತೀರ್ಸ್ಬೇಕಂತ ಗೊತ್ತಾಗಲ್ಲ. ನನ್ ಕಾಶಿನಾಥನ ಪುಣ್ಯನೂ ಹೌದು, ಅದಕ್ಕಿಂತ ಪೂಜಾರಿ, ದೇವ್ರಕ್ಕಿಂತ ಪೂಜಾರಿ ಮೀನ್ ನನಗೆ. ಪೂಜಾರಿ ನಂಗೆ ವರ ಕೊಟ್ಟಿದ್ದಾನೆ. ಆ ಋಣ ಜೀವನ ಯಾವಾಗಲೂ ಮರೆಯೋದಿಲ್ಲ. ಅವ್ರ ತಾಯಿಯರ ಜೊತೆಯಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅವ್ರ ತಾಯಿ ಒಂದಲ್ಲ, ಅವ್ರ ಜೊತೆಯಲ್ಲಿ ಇದ್ದರು ತಾಯಿ ಹಂಗ ನೋಡ್ಕೊಂಡಿದ್ದಾರೆ, ಅಣ್ಣ ತಮ್ಮಂದಿರಂಗ್ ನೋಡ್ಕೊಂಡಿದ್ದಾರೆ, ಬಂಧು ಬಳಗ ನೋಡ್ಕೊಂಡಿದ್ದಾರೆ. ಅವ್ರ ತಮ್ಮ ಅವ್ರ ಜೊತೆಯಲ್ಲಿ ಇದ್ದಾರೆ. ಎಲ್ಲರೂ ಒಂದು ವಯಸ್ಸಿನಲ್ಲಿ ಒಂದೇ ತರ ಒಂಥರ ಕಾಮಿಡಿ ಇದು. ಮತ್ತೆ ಅಲ್ಲಿ ಹೋದಲ್ಲಿ ಆ ರೂಮ್ ಬಾಯ್ ಆಗ್ಲಿ, ರೂಮ್ನವ್ರಾಗ್ಲಿ, ಅವ್ರಿಗೆ ಎಷ್ಟು ಸಹಕಾರ ಕೊಡ್ತಾರೆ ಅಂದ್ರೆ ನಾವು ದುಡ್ಡು ಖರ್ಚು ಮಾಡಿ ಎಷ್ಟು ಸಹಕಾರ ಕೊಡಲ್ಲ, ಅಷ್ಟು ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಇದ್ದವರು 33 ಜನರಲ್ಲಿ ಎಲ್ಲ ಕಾಮಿಡಿ ಮಾಡ್ಕೊಂಡು ಆಟ ಆಡ್ಕೊಂತ ಬಂದವನು ಒಬ್ರು ಮುಖ ಕೆಡ್ಸ್ಕೊಂಡಿಲ್ಲ. ಇದೇ ತರ ಸ್ಟೇ ಮುಂದುವರಿಲಿ. ನಮ್ಗೆ ದುಡ್ಡು ಬರಲ್ಲ, ನನ್ನ ಹತ್ರ ದುಡ್ಡೆಲ್ಲ ಬಂದಿದೆ ಈಗೆಲ್ಲ ಇನ್ನೊಂದು ಆಸೆ. ಆದ್ರೆ ಈ ದುಡ್ಡು ಇದ್ದೇನೆ ಹೋಗ್ಬೇಕಂತ ಇಲ್ಲ, ಇದ್ರೂ ಹೋಗಕ್ಕಾಗಲ್ಲ. ಆ ತರ ಕರ್ಕೊಂಡ್ ಬಂದರೆ ಅವ್ರ ಋಣ ನಾವು ಯಾವಾಗಲೂ ತೀರ್ಸಲ್ಲ. ಒಂದು ಅಣ್ಣ ಇರ್ಲಿ. ಜೈ ಹಿಂದ್, ಶ್ರೀರಾಮ್.